ನಮ್ಮೂರಿನ ಹೆಮ್ಮೆಯ ಸ್ನೇಹಿತರು ಮತ್ತು ಗ್ರಾಮದ ಕೋರಾಗಿರ್ತಕ್ಕಂಥ ಶ್ರೀ ರುದ್ರಯ್ಯ ಬಸಯ್ಯನವರು ಹೊಸಮಠ ಇವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಹಾಗೆ ಈ ಕಾರ್ಯಕ್ರಮದ ಒಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮೂರಿನ ಹಿರಿಯರು ಮಾದೇಗೌಡರು, ಬಾಳನಗೌಡರು, ದೇಸಾಯಿಗೌಡರು, ಕಲ್ಲಂಗೌಡರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಈಗಿನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಸಂಗನಗೌಡರು, ಬಾಳನಗೌಡರು, ಮಲ್ಕಾಜಿಗೌಡರು, ಬಾಳನಗೌಡರು, ಹಾಗೆ ವೈದ್ಯರಾಗಿರ್ತಕ್ಕಂಥ ಹರೀಶ್ ವೈದ್ಯರಿಗೆ ಮತ್ತು ಇನ್ನುಳಿದ ಅವರಿವರೆನ್ನದೇ ಸರ್ವರಿಗೂ ಕೂಡ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಹಾಗೆ ಈ ಕಾರ್ಯಕ್ರಮದ ಸ್ವಾಗತವನ್ನ ನಮ್ಮ ಶಂಕರಗೌಡರು ನಡೆಸಿಕೊಡ್ಬೇಕಂತ ಹೇಳಿ ಕೇಳ್ಕೊಂತೇನೆ.
ಸೇವೆಯಲ್ಲಿ ಅವರದೇ ಆದ ಒಂದು ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತ ಬಸವಣ್ಣ ಹೊಸಮಠ ಇದ್ದಾಗ ಅವರ ಗ್ರಾಮಕ್ಕೆ ಅವ್ರಿಗೆ ಕೊಡುಗೆ ಏನಿದೆ ಅನ್ನೋದು ಇಲ್ಲೆಲ್ಲರೂ ಗೊತ್ತಿದ್ದಂಥವ್ರು ಅದೇವಿ. ಅವರು ಅಪಾರವಾದಂಥ ಸಮಾಜ ಸೇವೆಯಲ್ಲಿ ಅವರನ್ನೇ ಅವರು ತೊಡಗಿಸಿಕೊಂಡು ಅನೇಕ ಸತ್ಕಾರ್ಯಗಳನ್ನು ಮಾಡ್ಕೊತ ಬಂದಿದ್ದರು. ಆರ ಆ ಕೊರಗು ಮತ್ತೆ ಬರಬಾರ್ದು ಅನ್ನುವಂಥ ಒಂದು ಉದ್ದೇಶಕ್ಕೆ ಅವರ ಸುಪುತ್ರರಾದಂಥ ರುದ್ರಯ್ಯ ಹೊಸಮಠ ಅವರು ಅದನ್ನು ಮುಂದುವರಿಸ್ಕೊಂಡು ಇವತ್ತಿನ ದಿವಸ ನಮ್ಮ ಶಿರೂರು ಗ್ರಾಮದಲ್ಲಿರುವಂಥ ಅನೇಕ ಜನರಿಗೆ ಕಣ್ಣಂದ್ರೆ ನಾವು ಏನೋ ಒಂದು ಕೆಲಸ ಮಾಡ್ಬೇಕಾದ್ರೂ ನಮಗೆ ಶರೀರಕ್ಕೆ ಕಣ್ಣು ಭಾಳ ಅವಶ್ಯ ಐತಿ. ಅಂಥ ಒಂದು ಒಂದು ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಇವರ ಮುಖಾಂತರ ಕಣ್ಣಿನ ತಪಾಸಣೆ ಶಿಬಿರನ್ನು ಇವತ್ತು ಏರ್ಪಡಿಸ್ಯಾರ. ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿ ಮಹಾ
ಕಾಕ ಬರ್ರಿ.
ಕೊಡು ಕ್ಯಾಂಡಲ್ ತರಕ್ಕೆ ಹೋಗ್ಬಿಟ್ಟು
ಓಡೋಗ
ಇನ್ನೊಂದು ಆಯುರ್ವೇದಿಕ್ ಈ ಒಂದು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯುರ್ಮಾಮೃತಂ ಗಮಯ.
ಹಾಂ, ಅವ್ರು ಡಾಕ್ಟರ್ ಕೈ ಒಂದು.